ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ ಅದೇ ರೀತಿಯಾಗಿ ಬಳ್ಳಾರಿಯ ಲೋಕಸಭಾ ಚುನಾವಣೆಯ ಬಿಜೆಪಿ ಪಕ್ಷದ ಅಭ್ಯರ್ಥಿ ಶ್ರೀರಾಮುಲು ಅವರು ನಮ್ಮ ಗಂಗೋತ್ರಿ ಟಿವಿಗೆ ಈ ಪ್ರಚಾರದ ವೇಳೆ ತಮ್ಮ ಅನುಭವ ಹೇಗಿದೆ ಅನ್ನೋದನ್ನ ಹೇಳ್ತಾರೆ ಪಕ್ಷದ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ ನಂತರ ಕಾಲಿಗೆ ಚಕ್ರ ಕಟ್ಟಿಕೊಂಡು ಅಡ್ಡಾಡ್ತಾ ಇದ್ದೀವಿ ಕೂಡ ಬಹಳಷ್ಟು ಒಳ್ಳೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ ನಮ್ಗೆ ವಿಶ್ವಾಸ ಇದೆ ಈ ಬಾರಿ ಬಳ್ಳಾರಿ ಜಿಲ್ಲೆಯಲ್ಲಿ ಲೋಕಸಭಾ ಅಭ್ಯರ್ಥಿ ಶ್ರೀರಾಮುಲು ಅವರಿಗೆ ಅವಕಾಶ ಮಾಡಿಕೊಡ್ತಾರಂತ ವಿಶ್ವಾಸ ಇದೆ ಮೋದಿಜಿ ಸಾಧಾನಮಂತ್ರಿಗಳು ಆಗ್ತಾ ಇದಾರೆ ನಾಲ್ಕನೂರು ಸ್ಥಾನಗಳಿಗೆ ನಾಲ್ಕನೂರು ಸ್ಥಾನದಲ್ಲಿ ರಾಮ್ಲವ್ರು ಕೂಡ ಒಬ್ಬರು ಮಾಡ್ಬೇಕನ್ನ ತೀರ್ಮಾನ ಜನರು ತಗೊಂಡಿದ್ದಾರೆ ಸರ್ ಸರಿ ಬಳ್ಳಾರಿ ಇದು ಏನು ಜಿಲ್ಲಾಧ್ಯಕ್ಷರು ಪಿಯ ಜಿಲ್ಲಾಧ್ಯಕ್ಷರು ಸೋಮಶೇಖರ್ ರೆಡ್ಡಿ ಅವರು ತಮ್ಮ ಜೊತೆಗೆ ಪ್ರಚಾರಕ್ಕೆ ಯಾಕೆ ಬಳ್ಳಾರಿ ನಗರದಲ್ಲಿ ಮಾಡ್ತಾ ಇದ್ದಾರೆ ಇವತ್ತು ಜಿಲ್ಲೆ ಬಹಳಷ್ಟು ದೊಡ್ಡದು ಹೌದು ಹಂಗಾಗಿ ಇಲ್ಲಿ ನಮ್ಮ ನೇಮರಾಜ್ ನಾಯಕರು ಮಾಡ್ತಾರ ಅಲ್ಲಿ ನಮ್ಮ ಕೃಷ್ಣ ನಾಯಕರು ಮಾಡ್ತಾರ ಹಂಗಾಗಿ ಅವ್ರವ್ರ ತಾಲೂಕುಗಳಲ್ಲಿ ಅವ್ರವ್ರ ಪ್ರಚಾರವನ್ನು ಮಾಡ್ತಾರ ಜಿಲ್ಲಾಧ್ಯಕ್ಷರು ಬೇರೆ ಬೇರೆ ಕಾರಣ ಹೊಸಪೇಟೆಗೆ ಹೋಗಿರಕ ನಿನ್ನ ಮೂರ್ ದಿನ ಉಳಿದಿದೆ ಎಲ್ಲರ ಕೆಲಸ ಅವ್ರು ಮಾಡ್ಬೇಕಾಗಿದೆ ಹಂಗಾಗಿ ನಮ್ಮ ಪಾರ್ಟಿ ನಾವು ಕೆಲಸ ಮಾಡ್ಕೊಂತೇವೆ ಸರ್ ಮೋದಿ ಸರ್ ಮೊನ್ನೆ ಅಂತ ಹೇಳಿ ಖುಷಿಯಿಂದ ಧನ್ಯವಾದ ಅವ್ರಿಗೆ ಕಾಮಲೂರ್ ಮೇಲೆ ಪ್ರೀತಿ ಇದೆ ರಾಮ್ಲೂರ್ ಇವತ್ತಲ್ಲ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನೋಡ್ಕೊಂತ ಬಂದಾರೆ ಹಂಗಾಗಿ ರಾಮ್ಲೂರ್ ಬಗ್ಗೆ ಪ್ರೀತಿ ಇರುವ ಕಾರಣ ಅವ್ರಿಗೆ ಮುಂಚಿನ ಕೂಡ ನನ್ನ ಮೇಲೆ ಗೌರವ ಇದೆ ಹಂಗಾಗಿ ಅವರು ಗೆಲಬೇಕನ್ನ ಆಶೀರ್ವಾದ ಮಾಡಿ ಮೋದಿ ಪ್ರೀತಿ ಜನರ ಪ್ರೀತಿಯಾಗಿ ಮೋದಿ ಪ್ರೀತಿ ನೋಡಿದ್ರಲ್ಲ ವೀಕ್ಷಕರೇ ಇದಿಷ್ಟು ಶ್ರೀರಾಮುಲು ಅವರ ಈ ಪ್ರಚಾರದ ವೇಳೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ತಾವಿನ್ನು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತಾ